ಹೌದು, ಮೊನ್ನೆ ತಾನೇ ಮೈಸೂರು ಜಿಲ್ಲೆಯ ಸರಗೂರು ತಾಲೂಕಿನ ಬೆಣ್ಣೆಗೆರೆ ಗ್ರಾಮದಲ್ಲಿ ಹುಲಿ ದಾಳಿಯಿಂದ ರೈತನೊಬ್ಬ ಸಾವನ್ನಪ್ಪಿದ್ದ. ಈ ಘಟನೆ ಮಾಸುವ ಮುನ್ನವೇ ಇಂದು ಹಳೆ ಹೆಗ್ಗುಡಿಸಲು ಗ್ರಾಮದಲ್ಲಿ ವ್ಯಕ್ತಿಯೊಬ್ಬ ತಮ್ಮ ಜಮೀನಿಗೆ ಹೋಗುವಾಗ ನರಹಂತಕ ಹುಲಿಯೊಂದು ದಾಳಿ ನಡೆಸಿ ಆ ವ್ಯಕ್ತಿಯನ್ನು ಕೊಂದು ತಲೆ ಭಾಗ ಹಾಗೂ ತೊಡೆ ಭಾಗ ತಿಂದಿರುವ ಘಟನೆ ನಡೆದಿದೆ. ಮೃತ ದುರ್ದೈವಿ ಅದೇ ಗ್ರಾಮದ 52 ವರ್ಷದ ದಂಡನಾಯಕ ಎಂದು ತಿಳಿದು ಬಂದಿದೆ. ಜಾನುವಾರುಗಳು ಮತ್ತು ಮನುಷ್ಯರ ಮೇಲೆ ಹುಲಿ ದಾಳಿ ಪ್ರಕರಣಗಳು ಹೆಚ್ಚಾಗುತ್ತಿರುವುದರಿಂದ ಸರಗೂರಿನ ಸಾರ್ವಜನಿಕರು ಭಯಭೀತರಾಗಿದ್ದಾರೆ. ಕೂಡಲೇ ವ್ಯಾಘ್ರನನ್ನು ಸೆರೆ ಹಿಡಿಯಬೇಕೆಂದು ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ. Kumar, CTV news, Nanjangud.